ಹಾಯ್, ಹಲೋ, ನಮಸ್ಕಾರ, welcome back to my channel. ನಾನು ನಿಮ್ಮ KS Star YouTuber. ನನ್ನ ಮತ್ತೊಂದು ಮೂವಿ ಕಂಟೆಂಟ್ ವಿಡಿಯೋಗಳಿಗೂ ಸ್ವಾಗತ. ನನ್ನ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷತೆ ಅಂದರೆ, Kantara chapter 1 already release ಆಗಿದೆ. ಈ ಮೂವಿ ದೇಶಾದ್ಯಂತ ಹೊಸ ಸಂಚಲನವನ್ನೇ ಸೃಷ್ಟಿಸಿದೆ. ಸಿನಿಮಾ ಬಿಡುಗಡೆ ಮುನ್ನ ಹೆಚ್ಚಿನ ಪ್ರಚಾರ ಏನೂ ಮಾಡಿರಲಿಲ್ಲ. ಆದರೂ ಮೊದಲನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಕಲೆಕ್ಷನ್ನು ಮಾಡುವಲ್ಲಿ ಯಶಸ್ವಿಯಾಗಿದೆ. rishabshetty ಮತ್ತೊಮ್ಮೆ ತಮ್ಮ kantara ಸಿನಿಮಾ ಮೂಲಕವೇ ದೇಶಾದ್ಯಂತ ಮಿಂಚಿದ್ದಾರೆ. ಎಲ್ಲ ಕಡೆಯೂ ಸಿನಿಮಾ ಕಲೆಕ್ಷನ್ ಬಗ್ಗೆ ಚರ್ಚೆಯಾಗಿದೆ. ಕಲೆಕ್ಷನ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಈ ಚಿತ್ರದಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಅಂತ ನಾನು ನಿಮಗೆ ಒಬ್ಬೊಬ್ಬರಾಗೆ ತಿಳಿಸ್ಕೊಡ್ತೀನಿ. ನಾವೇನು ಹಿಂದೆ ನೋಡಿದೇವಲ್ಲ, kantara ಚಾಪ್ಟರ್ 2 ಕೂಡ ಹೊಂಬಾಳೆ ಫಿಲ್ಮ್ಸ್ ಅವರೇ ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರವನ್ನು ಕೂಡ ಹೊಂಬಾಳೆ ಫಿಲ್ಮ್ಸ್ ಅವರೇ ನಿರ್ಮಾಣ ಮಾಡಿದ್ದಾರೆ. ರಚನೆಕಾರರಾಗಿ, ನಿರ್ದೇಶಕರಾಗಿ ಮತ್ತು ನಾಯಕ ನಟನಾಗಿ ರಿಷಬ್ ಶೆಟ್ಟಿಯವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಸಪ್ತ ಸಾಗರದಾಚೆ ಎಲ್ಲೋ ಚಿತ್ರದಲ್ಲಿ ನಾಯಕಿ ನಟಿಯಾಗಿ ನಟಿಸಿರುವಂತಹ ರುಕ್ಮಿಣಿ ವಸಂತ್ ಅವರು ಕೂಡ ಈ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಹಾಗೂ ಪಂಚಭಾಷೆ ತಾರೆಯಾಗಿರುವ ಜಯರಾಮ್ ಅವರು ಈ ಚಿತ್ರದಲ್ಲಿ ಖಳನಾಯಕರಾಗಿ ನಟಿಸಿದ್ದಾರೆ. ಹಿಂದಿನ kantara 2 ಅಲ್ಲಿ ನಟಿಸಿರುವ ಪ್ರಮೋದ್ ಶೆಟ್ಟಿ ಮತ್ತು ಅಚ್ಯುತ್ ಕುಮಾರ್ ಅವರು ಈ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅಜನೀಶ್ ಲೋಕೇಶ್ ಅವರು kantara 1 ಮತ್ತು kantara 2 ಎರಡೂ ಚಿತ್ರಗಳಿಗೆ ಸಂಗೀತವನ್ನು ಮಾಡಿದ್ದಾರೆ. ಹಾಗೆ ಬಾಲಿವುಡ್ ಸ್ಟಾರ್ ಆಗಿರುವ ಗುಲ್ಶನ್ ದೇವಯ್ಯ ಅವರು ಕೂಡ ಪ್ರಮುಖ ಪಾತ್ರವನ್ನು ಈ ಚಿತ್ರದಲ್ಲಿ ವಹಿಸಿದ್ದಾರೆ. ಇನ್ನು ಕೆಲವರು kantara 2 ಅಲ್ಲಿ ನಟಿಸಿರುವ ಕಲಾವಿದರೇ ಈ ಚಿತ್ರದಲ್ಲಿ ಕೂಡ ನಟಿಸಿದ್ದಾರೆ. ಬಹು ತಾರಾಗಣವನ್ನು ಹೊಂದಿರುವಂತಹ ಈ ಚಿತ್ರವು 5 ಭಾಷೆಗಳಲ್ಲಿ ತೆರೆಕಂಡಿದೆ. ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಮತ್ತು ಕನ್ನಡ ಭಾಷೆಗಳಲ್ಲಿ ತೆರೆಕಂಡಿರುವ ಈ ಚಿತ್ರವು ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದೆ. ಮತ್ತೊಂದು ಕನ್ನಡ ಸಿನಿಮಾ ದಾಖಲೆ ಬರೆಯುವತ್ತ ಮುನ್ನಡೆಯುತ್ತಿದೆ. ಬ್ಯಾಕ್ ಟು ಬ್ಯಾಕ್ ರಜೆಗಳು ಇರುವುದರಿಂದ kantara ಸಿನಿಮಾ ಕಲೆಕ್ಷನ್ ತುಂಬ ಸುಲಭವಾಗಿದೆ. ಒಂದರ ಹಿಂದೊಂದು ರಜೆಯ ಮೂಡಿನಲ್ಲಿರುವ ಜನರು kantara ಚಾಪ್ಟರ್ 1 ಸಿನಿಮಾವನ್ನು ನೋಡಿದ್ದಾರೆ. ಕಳೆದ 6 ದಿನಗಳಲ್ಲಿ ಈ ಸಿನಿಮಾವು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕಲೆಕ್ಷನ್ ಮಾಡಿದೆ. ಕಲೆಕ್ಷನ್ ವಿಚಾರಕ್ಕೆ ಬಂದರೆ ನಾನು ಒಂದೊಂದಾಗಿ ನಿಮಗೆ ತಿಳಿಸ್ತೀನಿ. 6 ದಿನಗಳಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ನೋಡೋಣ ಬನ್ನಿ. ಮೊದಲನೇ ದಿನದ ಕಲೆಕ್ಷನ್ 61.85 ಕೋಟಿ, ಎರಡನೇ ದಿನದ ಕಲೆಕ್ಷನ್ 46 ಕೋಟಿ, ಮೂರನೇ ದಿನದ ಕಲೆಕ್ಷನ್ 55 ಕೋಟಿ, ನಾಲ್ಕನೇ ದಿನದ ಕಲೆಕ್ಷನ್ 63 ಕೋಟಿ, ಐದನೇ ದಿನದ ಕಲೆಕ್ಷನ್ 30.50 ಕೋಟಿ, ಆರನೇ ದಿನದ ಕಲೆಕ್ಷನ್ 30 ಕೋಟಿ. ಹೀಗೆ ಸುಮಾರು 400ರಿಂದ 450 ಕೋಟಿಯಷ್ಟು ಈ ಸಿನಿಮಾವು ಗಳಿಕೆಯಲ್ಲಿ ಕಂಡಿದೆ. ಎಲ್ಲರ ಮನಸ್ಸನ್ನು ಗೆದ್ದಿರುವ kantara ಚಿತ್ರವು ಇನ್ನು ಕೆಲವೇ ದಿನಗಳಲ್ಲಿ 500 ಕೋಟಿ ಕ್ಲಬ್ಗೆ ಸೇರಲಿದೆ. ಇದು ನಮ್ಮ ಕನ್ನಡ ಚಲನಚಿತ್ರರಂಗವು ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಈ ಚಿತ್ರದಿಂದ ಇಡೀ ಪ್ರಪಂಚವೇ ಕನ್ನಡ ಚಲನಚಿತ್ರರಂಗವನ್ನು ನೋಡುವ ಹಾಗೆ ಮಾಡಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, kantara ಚಿತ್ರವು 6 ದಿನಗಳಲ್ಲಿ ಎಷ್ಟು ಕಲೆಕ್ಷನ್ನ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡಿದ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ನಾನು ನಿಮಗೆ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, bye.